ಮಾತಾಡ್ಲಾ ಸರ್ ಮೊಬೈಲ್ ಸೈಲೆಂಟ್ ಹಚ್ಕೊಂಡ ಓಕೆ ಏನು ನಿನ್ನೆ ಕಲಬುರಗಿಯಲ್ಲಿ ನಡೆದಂತ ಘಟನೆ ಇದೆ ನನ್ನ ವಿರೋಧ ಪಕ್ಷದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಜಲವಾದಿ ನಾಡ್ಸಮ್ಮಣ್ಣವರು ಕಾರ್ಯಕ್ರಮ ನಿಮಿತ್ತ ಹೋಗಿದ್ದಂಥ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಸಂದರ್ಭದಲ್ಲಿ ಯಾರ್ಯಾರು ಸನ್ಮಾನ್ಯ ನರೇಂದ್ರ ಮೋದಿ ಕಾರ್ಯವೈಖರಿ ಬಗ್ಗೆ ನಮ್ಮ ಸೈನಿಕರ ಏನು ಮೇಲೆ ಡೌಟ್ ಬಿದ್ದಿದ್ರು ಇದ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಆನೆ ಓದ್ತಾ ಇದ್ದರೆ ಮೊಗಳ ನಾಯಿಗಳು ಎಪ್ಪತ್ತಾರು ಇರ್ತವೆ ಅರ ಸೀಡ್ ನಾಯಿಗಳು ಇರ್ತವೆ ಆ ನಾಯಿಗಳು ಇರ್ತವೆ ಈ ನಾಯಿಗಳು ಇರ್ತವೆ ನಾಯಿಗಳು ಇರ್ತವೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು ಹೇಳಿದ್ದಂಥ ಸಂದರ್ಭದಲ್ಲಿ ಮಾಧ್ಯಮದವರು ಆನೆ ಯಾರು ನಾಯಿ ಯಾರು ಅಂತ ಕೇಳಿದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಬಗ್ಗೆ ವಿರುದ್ಧವಾಗಿ ಯಾರು ಮಾತಾಡ್ತಾರೋ ನಮ್ಮ ಸೈನಿಕರ ಏನು ಹೋರಾಟ ಇದೆ ಅದರ ಬಗ್ಗೆ ಯಾರು ಡೌಟ್ ಬೀಳ್ತಾರೋ ಅವರೇ ನಾಯಿಗಳು ಅಂತ ಹೇಳಿದರು ಅದರಲ್ಲಿ ತಪ್ಪೇನಿದೆ ಇವತ್ತು ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ರಾಜಕಾರಣ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾಡಿದೆ ಪ್ರತಿದಿನ ದೇಶದಲ್ಲಿ ಒಗ್ಗಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕಾರಣವನ್ನು ಮಾಡ್ತಾ ಪಾಕಿಸ್ತಾನದ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥ ಈ ಪ್ರಿಯಾಂಕ ಖರ್ಗೆ ಅವರು ಇರ್ಬೋದು ಮತ್ತೆ ಅವರ ತಂದೆಯವರಾದಂಥ ಖರ್ಗೆ ಅವರು ಇರ್ಬೋದು ಅವರು ನಮ್ಮ ಪಾಕಿಸ್ತಾನ ಅಂತಾರೆ ಮೊನ್ನೆ ಮಾಧ್ಯಮಗಳಲ್ಲಿ ಮಾತಾಡ್ತಾ ಏನೋ ಹಿಂದೆ ಛೋಟಮೋಟ ಯುದ್ಧಗಳಾಗ್ತಾ ಇತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಅಂದರೆ ಅವ್ರ ಕಾಲದಲ್ಲಿ ಆಗಿರೋ ಛೋಟಮೋಟ ಇವತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಪಾಕಿಸ್ತಾನದ ಸೈನ್ಯದ ಮುಖ್ಯಸ್ಥರು ಇವರೆಲ್ಲ ಸೇರ್ಕೊಂಡು ಹೊರ ದೇಶಗಳಲ್ಲಿ ಮಾಧ್ಯಮಗಳ ಮುಂದೆ ನಮ್ಮ ದೇಶದ ವಾಯುನೆಲೆಗಳ ಮೇಲೆ ದಾಳಿ ಮಾಡಿದ್ದಾರೆ ನಮ್ಮ ದೇಶದ ವಾಯುನೆಲೆಗಳು ಧ್ವಂಸ ಆಗಿದೆ ಉಗ್ರಗಾಮಿಗಳನ್ನು ಅವ್ರ ಸೈನಿಕರು ಅಂತ ತಿಳ್ಕೊಂಡಿರ್ತಕ್ಕಂಥ ಶಿಬಿರಗಳ ಮೇಲೆ ನಮ್ಮ ದೇಶದ ಸೈನಿಕರು ವಾಯು ಮಾಡೋದ್ರ ಮುಖಾಂತರ ನೂರಾರು ಜನ ನಮ್ಮ ದೇಶದ ಹೆಣ್ಣುಮಕ್ಕಳ ಸಿಂಧೂರದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಉಗ್ರಗಾಮಿಗಳನ್ನು ಸಂಹಾರ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಇರ್ತಕ್ಕಂಥ ಹೆಣ್ಣುಮಕ್ಕಳು ಏನು ನೋವು ಅನ್ಭವಿಸ್ತಾ ಇದ್ರು ಅವರಿಗೆ ಸ್ವಲ್ಪ ರೀತಿಯಾದಂಥ ಸಮಾಧಾನ ಪಡಿಸೋ ಕೆಲಸಗಳನ್ನು ಮಾಡಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರತಿದಿನ ವಾಯುಸೇನೆ ಭೂಸೇನೆ ನೌಕಾ ಸೇನೆ ಬಿ ಎಸ್ ಎಫ್ ಸಿ ಆರ್ ಪಿ ಎಫ್ ಎಲ್ಲ ಸೈನ್ಯದ ಮುಖ್ಯಸ್ಥರುಗಳ ಜೊತೆಯಲ್ಲಿ ಮತ್ತು ನಮ್ಮ ಅಜಿತ್ ದೋಯಲ್ ಅವ್ರ ಜೊತೆಯಲ್ಲಿ ನಮ್ಮ ರಕ್ಷಣಾ ಸಚಿವರ ಜೊತೆಯಲ್ಲಿ ಮೀಟಿಂಗ್ಗಳು ಮಾಡ್ತಾ ನಾವು ಈ ಕಣ್ಣು ಕಾಣಿಸ್ತಾ ಇರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರು ಎಲ್ಲೋಗಿದ್ರು ಆರನೇ ತಾರೀಕಿಂದ ಹದಿಮೂರನೇ ತಾರೀಕು ಅಂತ ಕೇಳ್ತಾರೆ ಅಂದರೆ ಇವ್ರಿಗೆ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಇವಾಗ ನಿಜವಾಗ್ಲೂ ಹೇಳಕ್ಕೆ ಇಷ್ಟಪಡ್ತೀನಿ ಅವರೇ ಪ್ರತಿಯೊಂದಕ್ಕೂ ಒಂದು ಲಿಮಿಟ್ ಇರುತ್ತೆ ಈ ಭಾರತ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ದೇವರು ಪ್ರಧಾನಮಂತ್ರಿ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಇವತ್ತು ದೇಶ ನಡೀತಾ ಇದೆ ಮುನ್ನಡೀತಾ ಇದೆ ಆದರೆ ಇವತ್ತು ಕಲಬುರಗಿಯಲ್ಲಿ ನೀವು ಪಾಕಿಸ್ತಾನ ಏಜೆಂಟ್ ಅಂತ ವರ್ತನೆ ಮಾಡಿ ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾನ್ಸ್ವಾಮಿ ಅವರ ಬಗ್ಗೆ ಮೇಲೆ ನೀವು ನೀವು ಐದು ಗಂಟೆಗಳ ಕಾಲ ಇದನ್ನೆಲ್ಲ ನೀವು ಕೂಡಾಕಿರ್ತಕ್ಕಂಥ ದರ್ಬಾರ್ ಮಾಡ್ತಾ ಇದ್ದೀರಿ ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳೋರ್ಗೆ ರಕ್ಷಣೆ ಸಂವಿಧಾನನ ಕಗ್ಗೊಲೆ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅಂತವ್ರಿಗೆ ರಕ್ಷಣೆ ಇವತ್ತು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರನ್ನ ಇವತ್ತು ಪಕ್ಕದಲ್ಲಿ ಕುರ್ಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ